ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತೀರ್ಥಂಗ ಕಾಶಿ ಕೈಗೆ ಸಿಕ್ಕಿದಾನೆ. ಆದರೆ ಕಾಶಿ ತೀರ್ಥನ ಕೈಯಿಂದ ತಪ್ಪಿಸ್ಕೊಂಡಿದ್ದಾನೆ. ಈ ಕಡೆ ಸುಮನ ಸತ್ಯನ ಎಲ್ರಿಗೂ ಹೇಳೇ ಬಿಡ್ತಾಳೆ ರಾಜೇಶನ ಸಾವಿಗೆ ಕಾರಣ ಯಾರು ಅನ್ನೋದನ್ನ. ಜೊತೆಗೆ ಇಲ್ಲಿ ಮಿನಿಸ್ಟರ್ ಹೇಳೋ ಮಾತನ್ನು ಕೇಳಿ ತೀರ್ಥಗೆ ಶಾಕ್ ಆದ್ರೆ ಇಲ್ಲಿ ಸಾಧನ ಖುಷಿಪಟ್ಟು ಕೇಕೆ ಹಾಕ್ತಿದ್ದಾಳೆ. ಇವಳ ಕೇಕೆ ಖುಷಿಗೆ ಬ್ರೇಕ್ ಹಾಕೋಕೆ ಸಿದ್ಧವಾಗಿದೆ ಸುಮನ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು? ಈ ಕಡೆ ಸುಮನ ಕೈಲಿ ಸಾಧನ ಜುಟ್ಟು. ಹಾಗಿದ್ರೆ ಏನಾಗ್ತದೆ ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಹಾಗೆ ಸುಭಾಷ್ ಇಬ್ಬರು ಕೂಡ ಶವಾಗಾರಕ್ಕೆ ಹೋಗ್ತಾರೆ. ಆ ಒಂದು ಶವಾಗಾರಕ್ಕೆ ಹೋದಾಗ ಸಾಧನ ಕೂಡ ಫೋನ್ ಲೈನಲ್ಲಿ ಇರ್ತಾಳೆ. ಅವಳಿಗೆ ಅದು ತೀರ್ಥಾನೆ ಅಂತ ಗೊತ್ತಾಗಬೇಕು ಅನ್ನೋ ಆಸೆ, ಅದು ತೀರ್ಥಾನೆ ಆಗಿರಲಿ ಅನ್ನೋ ಸಂಭ್ರಮ. ಆದರೆ ಅವಳ ಖುಷಿಗೆ ಬ್ರೇಕ್ ಬೀಳುತ್ತೆ. ಯಾಕಂದರೆ ಮುಖ ನೋಡ್ದೇನೆ ಈ ಕಡೆ ಸುಮನ ಮುಖ ಗುರ್ತು ಸಿಗ್ಲಿಲ್ಲ ಅಂದ್ರೂ ಕೈ ಮುಟ್ಟಿ ಅದು ತನ್ನ ತೀರ್ಥ ಸಾಹೇಬ್ರ ಇಲ್ವಾ ಅಂತ ಕಂಡುಹಿಡಿತಾಳೆ. ಪ್ರಾರಂಭದಲ್ಲಿ ಖುಷಿಗೆ ಕಣ್ಣೀರು ಹಾಕಿದ್ರೆ ಸಾಧನ ಖುಷಿ ಪಡ್ತಾಳೆ. ಆದರೆ ಇದು ತೀರ್ಥ ಸಾಹೇಬ್ರಲ್ಲ ಅಂತಿದ್ದಾಗೆ ಅವಳಿಗೆ ಬೇಜಾರಾಗತ್ತೆ. ನಂತರ ಪದ್ಮವ್ರು ಬಂದಿದ್ದೆ ದೇವರು ಬಲಗಡೆ ವರ ಕೊಟ್ಟಿದ್ದಾನೆ, ಖಂಡಿತ ಎಲ್ವೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ರೆ ಸುಮ್ಮನೆ ನಗ್ತಾ ಇದ್ದಾಳೆ. ಬಟ್ ಮನಸ್ಸಲ್ಲಿ ತುಂಬಾನೇ ಬೇಜಾರಾಗ್ತದೆ ಸಾಧನಾಗೆ. ನಂತರ ಹಾಗಿದ್ರೆ ಸಾಹೇಬ್ರು ಎಲ್ಲಿರ್ಬೋದು ಅಂತ ತಲೆ ಕೆಡಿಸ್ಕೊಂಡು ಸುಭಾಷ್ ಹಾಗೆ ಸುಮನ ಕಾರಲ್ಲಿ ಬರ್ತಿದ್ರೆ ಆ ಕಡೆ ಇಲ್ಲಿ ಅವ್ರ ತಂದೆ ರಾಜಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ ಇಲ್ಲಿ ತೀರ್ಥ ಪೊಲೀಸು ಜೊತೆ ಕಾಶಿನ ಹಿಡ್ದಿದ್ದೆ ಚೆನ್ನಾಗಿ ಹಿಡಿದು ಬಡ್ದು ಹೊಡೆದು ರಕ್ತ ಬರುವ ಹಾಗೆ ಚಚ್ಚುತ್ತಿದ್ದಾರೆ. ಈ ಕಡೆ ವಿಜಯಮ್ಮ ಎಲ್ಲಿ ಅನ್ನೋ ಸತ್ಯವನ್ನ ತಿಳ್ಕೊಳ್ಳೋದಕ್ಕೆ ಜೊತೆಗೆ ರಾಜೇಶನ್ ಸಾವಿಗೆ ಕಾರಣ ಆಗಿರೋ ಇವನನ್ನ ಹಿಡ್ದಾಕ್ಲೇಬೇಕು ಅಂತ ಹೊಂಚಾಕೊಂಡು ಕೂತು ಒಂದಿನ ಎಲ್ಲ ಕೂತು ರಾಜ್ ಕಾಶಿನ ಹಿಡ್ದಾಕಿದ್ದಾರೆ ಪೊಲೀಸವ್ರ ಜೊತೆ ಸೇರ್ಕೊಂಡು ತೀರ್ಥ ಅವರು. ಈ ಕಡೆ ಜನಗಳೆಲ್ಲ ಬಂದು ನೋಡುವ ಕಾಶಿ ಎಂತವನು ಅಂತ ಗೊತ್ತಿಲ್ಲ, ಸಾಹೇಬ್ರು ಅವನಿಗೆ ಹೊಡಿತಿದ್ದಾರೆ, ಆದರೆ ಅವ್ನು ಬೇಕು ಅಂತಾನೆ ಕೆರಳಿಸಿ ಸಾಹೇಬ್ರು ಕೈ ಮಾಡುವ ಹಾಗೆ ಮಾಡ್ತಾನೆ. ಇದರಿಂದ ಅವರ ಮಂತ್ರಿಗರಿಗೆ ತೊಂದರೆ ಆಗುತ್ತೆ. ಮೊದಲು ನಿನ್ನ ಮಗಳಿಗೆ ಕಾಲ್ ಮಾಡಿ ತಿಳಿಸು, ತೀರ್ಥ ಸಾಹೇಬ್ರನ್ನ ತಡೀಲಿಲ್ಲ, ನೀನೇ ಹೋಗು ಅಂದಾಗ ನಾನು ಹೋದರೆ ಅವ್ರಿಗೆ ತುಂಬಾ ಕಸಿವಿಸಿ ಆಗುತ್ತೆ. ಅದಕ್ಕೆ ರಾಜಿಗೆ ಕಾಲ್ ಮಾಡ್ತಿದ್ದೀನಿ, ಅವಳು ಕಾಲ್ ಸಿಗ್ತಿಲ್ಲ ಅಂದಾಗ ರಾಜಿಗೆ ಸಿಗ್ತಿಲ್ಲ ಅಂದರೆ ಸುಮಿಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಸುಮ್ಮನಾಗೆ ಕಾಲ್ ಮಾಡ್ತಾರೆ, ನೀನು ಬಂದ್ಬಿಡಮ್ಮ ಆದಷ್ಟು ಬೇಗ ಕಾಲೋನಿಗೆ, ಇಲ್ಲಿ ಸಾಹೇಬ್ರಿದ್ದಾರೆ ಅಂತಿದ್ದಾಗೆ ಅವಳಿಗೆ ಖುಷಿ ಆಗ್ಬಿಡುತ್ತೆ. ಏನೋ ಸಾಹೇಬ್ರು ಅಲ್ಲಿದ್ದಾರೆ ಅಂದಾಗ ಹೌದು ಕಾಶಿನ ಹಿಡಿದು ಹೊಡೆದಾಕ್ತಿದ್ದಾರೆ, ಇಲ್ಲ ಅಂದರೆ ಅನಾಹುತ ಘಟಿಸ್ಬಿಡುತ್ತೆ, ಬೇಗ ಬಾ ಅಂತ. ಈ ಕಡೆ ಸುಮ್ಮನಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ, ಸಾಹೇಬ್ರು ಆ ಕಾಲೋನಿಲಿ ಇದ್ದಾರಂತೆ ಅಂತ ಹೇಳ್ತಿದ್ದಾಳೆ. ಫುಲ್ ಖುಷಿಯಿಂದ ಸುಭಾಷ್ ಆಗಿ ಅವರು ಹೊರಡ್ತಿದ್ರೆ ಕಾಲೋನಿಲಿರ್ತಕ್ಕಂಥ ವಿಶ್ವ ಸಾಧನಾಗೆ ಗೊತ್ತಾಗಿದೆ, ತುಂಬಾನೇ ಬೇಜಾರು ಕೋಪ ಮಾಡ್ಕೊಂಡ್ಬಿಡ್ತಾಳೆ. ನಂತರ ಈ ಕಡೆ ಕಾಶಿನ ಹಿಡಿದು ಹೊಡಿತಿದ್ದಾರೆ, ಎಲ್ಲಿ ಎಲ್ಲಿ ಯಾಕೆ ನಿಮ್ಮಮ್ಮನ ಏನು ಮಾಡಿದೆ ಅಂತ. ನಮ್ಮಮ್ಮ ಗೊತ್ತಿಲ್ಲ, ನೀವೇ ನನ್ನನ್ನು ಕೇಳ್ತಿದ್ರ, ನಮ್ಮಮ್ಮನ ಕೂಡಾಕಿದ್ದೆ ನೀವಲ್ವ, ನಿಮ್ಮನೇಲಿ ತಾನೇ ನಮ್ಮಮ್ಮ ಎರಡು ದಿನ ಇದ್ದಿದ್ದು ಅಂದಾಗ ಹೌದು ಇದ್ರು ಅಂದಾಗ ನೋಡಿದ್ರ ನಮ್ಮಮ್ಮನ ಇವ್ರು ಇಟ್ಕೊಂಡು ನನ್ನನ್ನೇ ಪ್ರಶ್ನೆ ಮಾಡ್ತಿದ್ದಾರೆ, ನಮ್ಮಮ್ಮ ಎಲ್ಲಿ ಅಂತ ಅಂತ. ನಮ್ಮಮ್ಮ ನನಗೆ ಸಿಗಲೇಬೇಕು, ನಮ್ಮಮ್ಮ ನಾನು ಯಾಕೆ ಕೊಲ್ಲಿ, ನಮ್ಮಮ್ಮ ನಾನು ಯಾಕೆ ಸಾಯಿಸ್ಲಿ, ಅವಳು ಏನೇ ಮಾಡಿದ್ರು ನನ್ನ ಅಮ್ಮನೇ, ಜನ್ಮ ಕೊಟ್ಟ ತಾಯಿ, ನನ್ನಮ್ಮಂಗೆ ನಾನು ಯಾಕೆ ತೊಂದರೆ ಕೊಡಲಿ ಅಂತ ಹೇಳಿ ತೀರ್ಥಾಗೆ ತಿರುಗಿ ಬಿದ್ದಾನೆ ಕಾಶಿ. ಅಷ್ಟರಲ್ಲಿ ಸುಮ್ಮನೆ ಬರ್ತಾಳೆ. ಸುಮ್ಮನೆ ಬಂದಿದ್ದೆ ತೀರ್ಥನ ಅಪ್ಕೊಂಡು, ಎಲ್ಲಿ ಹೋಗಿದ್ರಿ ನೀವು, ನೀವಿಲ್ಲ ಅಂದರೆ ನನ್ನ ಜೀವನ ನಡ್ಕೋಗಿತ್ತು ಗೊತ್ತಾ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ತೀರ್ಥ ಅಂತೂ, ಅಯ್ಯೋ ಅದಾ ಸುಮ ಸುಮನ ಅವರೇ, ನಾನು ಕಾಶಿನ ಹಿಡಿಬೇಕು ಅಂತ ಪೊಲೀಸವ್ರ ಜೊತೆ ಹೊಂಚಕ್ಕೆ ಒಂದಿನ ಎಲ್ಲ ಇಲ್ಲೇ ಇದ್ವಿ. ಫೋನ್ ಮಾಡೋಣ ಅಂತ ಅಂದ್ಕೊಂಡ್ರೆ ಸ್ವಿಚ್ ಆಫ್ ಆಗೋಯ್ತು. ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ ಪರವಾಗಿಲ್ಲ ಸಾಹೇಬ್ರೆ, ಆದರೆ ನೀವು ಆರಾಮಾಗಿದ್ದೀರಾ ಅಲ್ವಾ, ತುಂಬಾ ಖುಷಿ ಆಯಿತು. ಎಂಥ ಅನಾಹುತ ಆಗಿತ್ತು ಗೊತ್ತಾ, ಯಾರ್ದೋ ಬ್ಯಾಗ್ ಪ್ಯಾಂಟಲ್ಲಿ ನಿಮ್ಮ ನಂಬರ್ ಇತ್ತಂತ ಅವರು ನಮಗೆ ಕಾಲ್ ಮಾಡಿದರು. ಅವ್ರಿಗೆ ಆಕ್ಸಿಡೆಂಟ್ ಆಗಿ ಬ್ಲಡ್ ಲಾಸ್ ಆಗಿ ತೀರಿ ಹೋಗಿದ್ರು. ಅದನ್ನು ನೀವೇ ಅಂತ ಅಂದ್ಕೊಂಡು ಎಷ್ಟು ಆಘಾತ ಆಗಿತ್ತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಈಗ ನಿಮ್ಮನ್ನ ಜೀವಂತವಾಗಿ ನೋಡ್ತಿದ್ದೇನಲ್ವ ಅಂತ ಖುಷಿ ಪಡ್ತಿದ್ರೆ ಈ ಕಡೆ ತೀರ್ಥ ಅಂತೂ ನಮ್ಮವ್ವ ಇಲ್ಲಿ ನೀವೇ ಕಾರಣ, ನಾನು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಕೋರ್ಟ್ಗೆ ಹೋಗ್ತೀನಿ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ಏನು ಮಾತಾಡ್ತಿದ್ಯಾ, ವಿಜಯಮ್ಮಂಗೆ ತೊಂದರೆ ಆಗಿದ್ದು ನಿನ್ನಿಂದ, ಅದಕ್ಕೋಸ್ಕರ ನಾನೇ ಎರಡು ದಿನ ವಿಜಯಮ್ಮನ ನಮ್ಮ ಮನೇಲಿ ಇಟ್ಟಿದ್ದೆ. ಆದರೆ ಅದಾದ ನಂತರ ಅವರು ಆಚೆ ಬಂದಿದ್ದಾರೆ, ನಮಗೆ ಗೊತ್ತಿಲ್ಲ, ಅದಕ್ಕೋಸ್ಕರನೇ ನಾವು ಹುಡುಕ್ತಿದ್ದೀವಿ. ಅವ್ರು ಹೊರಗಡೆ ಬಂದಿದ್ದಾರೆ ಅಂದರೆ ನಿನ್ನೆ ಹೆದರಿಸಿರೋದು, ಜೊತೆಗೆ ನಿನ್ನಿಂದಾನೇ ಅವ್ರಿಗೆ ಥ್ರೆಟ್ ಇರೋದು, ನಿನ್ನಿಂದ ಭಯ ಪಟ್ಕೊಂಡೆ ಅವ್ರು ನನ್ನನ್ನು ಆಶ್ರಯ ಕೊಡು ಅಂತ ಹೇಳಿದ್ದು. ಅಂದಮೇಲೆ ನೀನೇ ವಿಜಯಮ್ಮ ಅವ್ರಿಗೆ ಏನೋ ಮಾಡಿರ್ತೀಯ ಅಂತ ಹೇಳ್ತಿದ್ರೆ ನಾನು ಯಾಕೆ ಮಾಡಲಿ, ನನ್ನ ಅಮ್ಮಂಗೆ ಅಂದಾಗ ನೀನು ಎಂಥ ಪಾಪಿ ಅಂತ ಗೊತ್ತು, ನಿನ್ನ ಪಾಪದ ಕೆಲಸ ಮುಚ್ಕೊಳ್ಳೋಕೆ ನೀನು ಅಮ್ಮನಿಗೂ ಕೂಡ ತೊಂದರೆ ಮಾಡೋಕ್ಕೆ ಹೆಸೋನಲ್ಲ ಅಂತ ಹೇಳ್ತಿದ್ದಾರೆ. ನಂತರ ನಿಮ್ಗೆಲ್ಲರಿಗೂ ಗೊತ್ತಿದೆಯಾ ರಾಜೇಶನ್ ಸಾವಿಗೆ ಇವನೇ ಕಾರಣ ಅಂತ ಹೇಳ್ತಿದ್ದಾಗೆ ಎಲ್ಲರೂ ಕೂಡ ಸಿಡ್ದು ಹೋಗ್ತಾರೆ. ಯಾರು ಹೇಳಿದ್ದು ನಾನಲ್ಲ ಅಂದಾಗ ಸುಮ್ಮನೆ ವಿನಾಕಾರಣ ಮಾತಾಡಬೇಡ, ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಹೊಡೆದು ಸಾಯಿಸ್ಬಿಡ್ಬೇಕು ಅಂತ ಅಂದ್ಕೊಂಡ್ರೆ ನನಗೂ ಕೂಡ ಹಾಗೆ ಅನ್ನಿಸ್ತು. ಆದರೆ ಅವ್ನಿಗೆ ಹೊಡೆಯೋದ್ರಿಂದ ನಮಗೇನು ಸಿಗತ್ತೆ, ನಮ್ಮ ಜೀವನಕ್ಕೆ ತೊಂದರೆ ಆಗತ್ತೆ, ಅದಕ್ಕೋಸ್ಕರ ಅವನಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗತ್ತೆ ಅಂತ ಹೇಳ್ತಾರೆ. ನಂತರ ಪೊಲೀಸವರೇ ಇಟ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅಷ್ಟರಲ್ಲಿ ಪೊಲೀಸವರು ಅರೆಸ್ಟ್ ಮಾಡ್ಕೊಂಡು ಕಾಶಿನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಪೊಲೀಸವ್ರಿಗೆ ಹೈಯರ್ ಅಥಾರಿಟೀಸಿಂದ ಕಾಲ್ ಬರುತ್ತೆ. ಈ ಕಡೆ ಕಾಶಿನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ರೆ ಬಿಟ್ಬಿಡಿ, ಯಾವ ಸಾಕ್ಷಿ ಆಧಾರ ಇದೆ ಅಂತ ನಮಗೆ ಬೇಲ್ ಇಶ್ಯೂ ಆಗಿದೆ, ಅವ್ರನ್ನ ಬಿಡುಗಡೆ ಮಾಡಿ ಹೈಯರ್ ಅಥಾರಿಟೀಸಿಂದ ತುಂಬಾ ಪ್ರೆಷರ್ ಆಗ್ತಿದೆ ಅಂತ ಹೇಳ್ತಾರೆ. ಈ ಕಡೆ ಕಾಶಿಗಂತೂ ಫುಲ್ ಖುಷಿ ಬಿಡ್ತಿದ್ದಾಗೆ ತೀರ್ಥ ಬಂದು ಯಾಕೆ ಏನು ಅಂದದಕ್ಕೆ ಹೈಯರ್ ಅಥಾರಿಟೀಸಿಂದ ನಮಗೆ ಕಾಲ್ ಬಂದಿದೆ, ಬಿಡಬೇಕು ಅಂತ, ಏನೂ ಮಾಡೋಕ್ಕಾಗೋದಿಲ್ಲ ಅಂತದಾಗೆ ಈ ಕಡೆ ಸುಮ್ಮನೆ ಫೋನ್ ತೊಗೊಂಡು ತೀರ್ಥ ಶಂಕರೇಗೌಡ್ರಿಗೆ ಕಾಲ್ ಮಾಡ್ತಾರೆ. Because ಆ ಮಂತ್ರಿಗಳಿಂದ ಶಿಫಾರಸಾಗಿದೆ ಅಂತ ಹೇಳ್ತಾರೆ. ಏನಿದು ಕಾಶಿನ ಹಿಡ್ದಾಕಣ ಅಂದರೆ ನೀವೇನು ಮಾಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ನೀನು ಎಲ್ಲಿದ್ದೆ ತೀರ್ಥ, ನಿನ್ನ ಫೋನ್ಗೆಲ್ಲ ನಾವು ಟ್ರೈ ಮಾಡಿದ್ವಿ, ಎಂಥದ್ದೆಲ್ಲ ಆಗಿತ್ತು ಗೊತ್ತಾ, ಮೀಡಿಯಾದವರೆಲ್ಲ ಏನೇನು ಮಾತಾಡ್ತಿದ್ರು ಗೊತ್ತಾ ಅಂತ ಕೇಳಿದ್ದಕ್ಕೆ ಅದು ಕಾಶಿನ ಹುಡ್ಕೋದಕ್ಕೆ ಅಂದಾಗ ರಾಜೇಶನ್ ಸಾವನ್ನ ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ದೆ ಅಲ್ವಾ, ಈಗ ಏನೇನಾಗಿದೆ ಅಂತ ಗೊತ್ತಾಗ್ತದೆ, ನಿನ್ನ ಮಂತ್ರಿಗಿರಿಗೆ ತೊಂದರೆ ಆಗಬಾರ್ದು, ಅದ್ರ ಬಗ್ಗೆ ಬಿಟ್ಬಿಟ್ಟು ನೀನು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡು, ಇದ್ರ ಇಲ್ಲ ಅಂದರೆ ನಿನ್ನ ಮಂತ್ರಿಗಿರಿಗೆ ತೊಂದರೆ ಆಗುತ್ತೆ ಅಂತಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ, ಕಾಶಿನ ಯಾಕೆ ಬಿಡುಗಡೆಗೊಳಿಸಿದ್ದು ಅಂದಾಗ ಅವನು ಅಪೋಸಿಷನ್ ಪಾರ್ಟಿ, ಏನಾದರೂ ಹೆಚ್ಚು ಕಡಿಮೆ ಆಗಿ ಅವ್ರ ಅಮ್ಮಂಗೆ ಏನಾದರೂ ಆದರೆ ಅದು ನಿನ್ನ ಮೇಲೆ ಬರುತ್ತೆ. ಸುಮ್ಮನೆ ವಿನಾಕಾರಣ ಅಪೋಸಿಷನ್ ಪಾರ್ಟಿಯವರು ನನ್ನ ಮೇಲೆ ಹೊಣೆ ಹಾಕ್ತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದ್ರ ಸಹವಾಸನೇ ಬೇಡ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಾರೆ. ಈ ಕಡೆ ತೀರ್ಥಗೆ ಏನು ಮಾಡೋಕು, ಕೈ ಕಟ್ಟಾಕ್ದಾಗಿದೆ. ಈ ಕಡೆ ಕಾಶಿ ಬಿಡುಗಡೆ ಆಗತ್ತೆ, ಅರೆಸ್ಟ್ ಆಗೋದಿಲ್ಲ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗೆ ತೀರ್ಥನ ನೋಡಿ ಅಮ್ಮ ಪದ್ಮವ್ರಂತೂ ತುಂಬಾ ಖುಷಿ ಪಡ್ತಿದ್ದಾರೆ. ಈ ಕಡೆ ಸಾಧನ ನಾಟಕ ಮಾಡ್ತಿದ್ದಾರೆ, ಏನಾಯಿತು ತೀರ್ಥ, ಯಾಕೆ ಹೀಗೆ ಮಾಡಿದೆ ಅಂತ. ಆಗ ತೀರ್ಥ ಏನು ಮಾಡೋಕೆ ಹೋಗಿದ್ವಿ ಎಲ್ಲವನ್ನ ಕೂಡ ವಿವರಿಸಿದ್ರೆ, ಹೌದೌದು ರಾಜೇಶ ರಾಜೇಶ ಅನ್ಕೊಂಡು ತೊಂದರೆ ತಗೋತಾ ಇರು ಅಂತ ಜೈ ಅವ್ರು ಕೂಡ ಹೇಳ್ತಾರೆ. ನಂತರ ಈ ಕಡೆ ರಾಜೇಶನ್ ಸಾವಿಗೆ ಯಾರು ಕಾರಣ ಅನ್ನೋದನ್ನ ನಾನು ತಿಳ್ಕೊಳ್ದೆ ಮಾತ್ರ ಬಿಡುವುದಿಲ್ಲ ಈಗಲೂ ಅಂತ ಹಠ ತೋಡ್ತಾ ಇದ್ರೆ ಈ ಕಡೆ ಸಾಧನ ಉರ್ಕೋತಾ ಇದ್ದಾಳೆ. ನಂತರ ಈ ಕಡೆ ಸಾಧನ ಶಂಕರೇಗೌಡರಿಗೆ ಒಂದು ಪ್ಲ್ಯಾನ್ ಹೇಳಿದ್ಲು, ಅದು ದೂರಾಲೋಚನೆ ಆಗಿತ್ತು. ಅವರ ಪ್ಲ್ಯಾನ್ ಅಂತೆ ಆದರೆ ಅದು ವರ್ಕೌಟ್ ಆಗುತ್ತೆ ಅಂತ. ಈಗಲೂ ಕೂಡ ಅದು ಯಾವ ಪ್ಲ್ಯಾನ್ ಅನ್ನೋದನ್ನು ನಮಗೆ ಇನ್ನೂ ಕೂಡ ರಿವೀಲ್ ಮಾಡಿಲ್ಲ. ನಂತರ ಈ ಕಡೆ ತುಂಬ ಮರಿಬೇಡ ಸಾಧನ, ವಿಜಯಮ್ಮ ಸಿಕ್ತಿದ್ದಾಗ ನಿನ್ನ ವಿರುದ್ಧ ಸಾಕ್ಷಿ ಕೂಡ ಸಿಗುತ್ತೆ. ಆ ನಂತರ ನಿನ್ನನ್ನು ಎಲ್ಲರ ಮುಂದೆ ನಿಲ್ಲಿಸಿ ನಿನ್ನನ್ನು ಮನೆಯಿಂದ ಆಚೆ ಕಳಿಸಿ ಜೈಲಿಗೆ ಜೈಲೂಟ ಗ್ಯಾರಂಟಿ ಅಂತ ಹೇಳ್ತಿದ್ರೆ ಈ ಕಡೆ ಸಾಧನ ಉರ್ಕೋತಾಳೆ, ಅದು ನಿನ್ನಿಂದ ಸಾಧ್ಯವೇ ಇಲ್ಲ ಅಂತ. ನಂತರ ಈ ಕಡೆ ಸುಮ್ಮನೆ ಎದ್ದಿದ್ದಾಗ ಈ ಕಡೆ ವಿಜಯಮ್ಮ ಬರ್ತಾರೆ. ಬಂದಿದ್ದೆ ಮಗುನ ಕರೆದು ಹೋಗಿ ಸುಮ್ಮನೆ ಕರ್ಕೊಂಡು ಬರ್ತೀಯ ಪುಟ್ಟ, ನಿಮ್ಮ ಅಮ್ಮಂಗಾಗ್ಲಿ ಯಾರಿಗೂ ಹೇಳ್ಬೇಡ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮಗು ಹೋಗಿ ಚಿಕ್ಕಮ್ಮ ಚಿಕ್ಕಮ್ಮ ಬನ್ನಿ ಅಂತ ಹೇಳಿ ಚಿಕ್ಕಮ್ಮನ ಕರ್ಕೊಂಡು ಹೊರಗಡೆ ಬರ್ತದೆ. ಯಾಕೆ ಏನು ಅಂದಾಗ ಅಲ್ಲಿ ನೋಡಿ ಆ ಅಜ್ಜಿ ಅಂತ ಹೇಳಿ ತೋರಿಸುತ್ತೆ. ತಕ್ಷಣ ಈ ಕಡೆ ಹೋಗಿ ವಿಜಯಮ್ಮ ನೀನು ಎಲ್ಲಿ ಹೋಗಿದ್ದೆ ಇಷ್ಟು ದಿನ, ಅವತ್ತು ನಾನು ಬಂದರೆ ಕಾಣಿಸ್ತಾನೆ ಇರ್ಲಿಲ್ವಲ್ಲ ಅಂದಾಗ ನಿನಗೆ ತೊಂದರೆ ಆಗಬಾರ್ದು ಅಂತ ಫೋನ್ ತರೋಕೆ ಹೋಗಿದ್ದೆ ನಾನು, ಇಲ್ಲಾಂದರೆ ಸಾಹೇಬ್ರು ಹೇಗೆ ನಂಬ್ತಾರೆ ಅಂತ ಅದಕ್ಕೋಸ್ಕರ ಫೋನ್ ತೊಗೊಂಡು ಬರೋಕೆ ಹೋಗಿದ್ದೆ. ನನ್ನ ಮಗನ ಕಣ್ಣಿಗೆ ಬೀಳದೆ ಫೋನ್ನ ತೊಗೊಂಡು ಬಂದಿದ್ದೀನಿ, ನೋಡು ತಗೋ, ಈ ಫೋನಲ್ಲಿ ಆ ಸಾಧನ ವಿರುದ್ಧದ ಶ ಸಾಕ್ಷಿ ಇದೆ, ಈ ಸಾಕ್ಷಿನ ಸಾಹೇಬ್ರಿಗೆ ತೋರಿಸಿದ್ರೆ ಖಂಡಿತ ಸಾಹೇಬ್ರು ಗೆ ಸತ್ಯ ಗೊತ್ತಾಗುತ್ತೆ ನೋಡು ಅಂತ ಹೇಳಿ ವಿಡಿಯೋ ಕ್ಲಿಪ್ಪನ್ನು ತೋರಿಸ್ತಾಳೆ. ಆ ವಿ ತೋರಿಸ್ತಾರೆ. ಆ ವಿಡಿಯೋ ಕ್ಲಿಪ್ಪಲ್ಲಿ ಸಾಧನಾರ ರಾಜೇಶನ್ನ ಸಾಯಿಸಬೇಕು ಅನ್ನೋ ಇಲ್ಲಿ ಫ್ಯೂಯಲ್ನ ಒರಿಜಿನಲ್ ಫ್ಯೂಯಲ್ ಸುರಿದಿರುತ್ತೆ, ಅದು ಚೇಂಜ್ ಆಗಿರತ್ತೆ, ನೀವು ಬೆಂಕಿ ಹಚ್ಬಿಡ್ಬೇಕು ಅಂತ ಹೇಳಿದ್ದು. ಯಾವುದೇ ರೀತಿ ಮೀಡಿಯಾ ಕವರ್ ಮಾಡಿದಾಗೆ ನಾವು ನೋಡ್ಕೋತೀವಿ, ಇಪ್ಪತ್ತೈದು ಲಕ್ಷ ಆಫರ್ ಮಾಡ್ತಾ ಇದ್ದೀನಿ ತೊಗೊಳ್ಳಿ ಅಡ್ವಾನ್ಸ್ನ ಅಂತ ಹೇಳಿ ಈ ಕಡೆ ಕಾಶಿ ಹಾಗೆ ಅವರ ಅಮ್ಮಂಗೆ ಡೀಲ್ ಕೊಟ್ಟಿದ್ದು ಎಲ್ಲವೂ ಕೂಡ ಒಂದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದು ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಫೈನಲಿ ನನ್ನ ತಮ್ಮನ ಸಾವಿಗೆ ನ್ಯಾಯ ಸಿಗ್ತದೆ. ವಿಜಯಕ್ಕ ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ನಂತರ ಮೊದಲು ಸುಮಿ ಇದನ್ನು ತೊಗೊಂಡೋಗಿ ಸಾಹೇಬರಿಗೆ ತೋರಿಸುವ ಸಾಧನ ಮುಖವಾಡ ಬಯಲಾಗುತ್ತೆ, ನಾನು ಕೂಡ ಪ್ರತ್ಯಕ್ಷವಾಗಿ ನೇರವಾಗಿ ಸಾಕ್ಷಿ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಸಾಧನ ಒಂದು ಜುಟ್ಟು ಸುಮನಾ ಕೈಲಿದೆ. ಈ ಕಡೆ ಸುಮನಾ ಫೋನ್ ತೊಗೊಂಡು ಹೋಗ್ತಿದ್ದಾಗ ಈ ಕಡೆ ಸಾಧನಾಗೆ ನಡ್ಕ ಶುರುವಾಗುತ್ತೆ. ಈ ಕಡೆ ಸಾಧನ ಮುಖವಾಡನ ಎಲ್ಲರ ಮುಂದೆ ಬಟಾ ಬಯಲು ಮಾಡೇ ಬಿಡ್ತಾಳೆ ಸುಮನ. ಅಥವಾ ಫೋ ಕೈಯಲ್ಲಿ ಸಾಕ್ಷಿ ಇದ್ರೂ ಕೂಡ ಕೈ ಕಟ್ಟಾಕ್ಬಿಡತ್ತ. ಒಟ್ನಲ್ಲಿ ಇಲ್ಲಿ ತೀರ್ಥಕ್ಕೆ ಸತ್ಯ ತಿಳಿಯತ್ತ, ಸಾಧನ ಮುಖವಾಡ ಬಯಲಾಗತ್ತ, ಅಥವಾ ಇನ್ನೇನಾದರೂ ಅಡೆತಡೆ ಬರುತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು.